ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾವು ನೀರು ದೋಸೆಯನ್ನು ಮಾಡ್ತಾ ಇದ್ದೇವೆ ರೀ. ತುಂಬ ಒಂದು ಸುಲಭವಾದಂತಹ ನೀರು ದೋಸೆ ರೀ. ಇದು ನಾನು ರಾತ್ರಿನೇ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಅಕ್ಕಿ ನಿಮಗೆ ನೋಡಿಬಿಟ್ಟು ಹಾಕ್ಕೋಬೇಕ್ರಿ, ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ನಾನು ಈ ಲೋಟದಲ್ಲಿ ಒಂದು ಎರಡು ಲೋಟದಷ್ಟು ಅಕ್ಕಿಯನ್ನು ನೆನೆಸ್ಕೊಂಡಿದ್ದೀನಿ ರೀ. ಅಂದರೆ ಇದು ನಾವು ರಾತ್ರಿ ನೆನೆಸಿದ್ರೆ ನಮಗೆ ಬೆಳಗ್ಗೆಗೆ ತುಂಬ ಒಂದು ಒಳ್ಳೆಯ ಒಂದು ತಿಂಡಿ ರೀ, ದೋಸೆ ಥರನೇ ಬರುತ್ತೆ, ತುಂಬ ಬೇಗ ಆಗುವಂಥದ್ದು. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಇವಾಗ ನಾವು ನೆನೆಸಿಟ್ಟಿರುವಂತಹ ನೆನೆಸು ತೊಳೆದು ಇಟ್ಟಿದ್ದೀನಿ ರೀ. ಹಾಗಾಗಿ ಇದಕ್ಕೆ ಹಾಕ್ಕೊಳ್ಳೋಣ ನಮ್ಮದು ಅಕ್ಕಿ ಎಲ್ಲ. ಇವಾಗ ನೋಡಿರಿ, ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಬೇಕು. ಇದು ಹೆಂಗಂದರೆ ಪೂರ್ತಿ ನೈಸಾಗಿ ಮಾಡ್ಬೇಕ್ರಿ, ಒಂಚೂರು ತರಿ ತರಿ ಹಂಗೆ ಮತ್ತು ರವೆ ರವೆ ಹಂಗೆ ಇರಬಾರ್ದು. ಚೆನ್ನಾಗಿ ನೈಸಾಗಿ ಮಾಡಿದ್ರೆ ನಮಗೆ ಒಳ್ಳೆ ಒಂದು ನೀರು ದೋಸೆ ರೆಡಿ ಆಗುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು, ನಾನು ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ನೋಡ್ಬೋದು ನಮ್ಮದು ನೋಡಿರಿ, ಕೈನಲ್ಲಿ ಈ ಥರ ನೋಡಿರಿ, ಏನೋ ನಮಗೆ ಇದು ತುಂಬ ನೈಸಾಗಿಯೇ ಇದು ನಾವು ಮಿಕ್ಸಿ ಮಾಡ್ಕೊಂಡ್ರೆ ನೋಡಿರಿ ನಮಗೆ ನೀರು ದೋಸೆ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಇದನ್ನು ತಪ್ಪಲೆಗೆ ಹಾಕೋಣ. ಇವಾಗ ಇದೇ ತಪ್ಪಲೆಗೆ ನಾವು ಮಾಡಿರುವಂಥದ್ದು ಹಾಕೋಣ ರೀ. ಇವಾಗ ನಮ್ಮದು ಇದನ್ನು ನಾನು ರುಬ್ಬಿದ್ದೀನಿ ನೋಡ್ಬೋದು. ನಾವು ಒಂದು ಲೋಟಕ್ಕೆ ಒಂದು ನಾಲ್ಕು ಲೋಟ ನೀರು ನನಗೆ ಹಾಕ್ಕೋಬೇಕ್ರಿ. ಅಂದರೆ ನಮಗೆ ಇದು ಚೆನ್ನಾಗಿ ಸ್ವಲ್ಪನೇ ನಾನು ಅಂದರೆ ದೋಸೆ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು, ಸ್ವಲ್ಪನೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ಬೋದು ನಮ್ಮದು ಇದು ತುಂಬ ಅಂದರೆ ತುಂಬ ತೆಳುವೂ ಇಲ್ಲ ರೀ, ತುಂಬ ನೀರು ಥರನೂ ಇಲ್ಲ, ಮೀಡಿಯಮ್ ಆಗಿದೆ. ಇದೊಂದು ಹತ್ತು ನಿಮಿಷಗಳ ಕಾಲ ಇದನ್ನು ಚೂರು ಮಿಕ್ಸ್ ಮಾಡಿ ಇಟ್ಕೋಬೇಕ್ರಿ. ಇದೇನು ಸೋಡಾ ಅದು ಏನು ಹಾಕಬೇಕಾಗಿಲ್ಲ, ಯಾವುದು ಏನು ಕಲಸಪ್ಲೆ ಇಲ್ಲ ರೀ. ಜಸ್ಟ್ ಇದನ್ನು ಈ ಥರನೇ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ನಮಗೆ ಚೆನ್ನಾಗಿದು ರೆಡಿ ಆಗುತ್ತೆ ದೋಸೆ ಮಾಡೋಕ್ಕೆ. ಇವಾಗ ನೋಡ್ಬೋದು ರೀ ನಮ್ಮದು ಚೆನ್ನಾಗಿ ನಾವು ಇವಾಗ ಮಿಕ್ಸ್ ಮಾಡಿದ್ದೇವೆ ನೋಡಿರಿ. ಇದನ್ನು ಮಿಕ್ಸ್ ಮಾಡಿರ್ಬೇಕು ಈ ಥರ ನೀವು ನೋಡ್ಬೋದು. ಇಲ್ಲಿ ಬಬಲ್ಸ್ಗಳ ಥರ ಅಂದರೆ ಗುಳ್ಳೆ ಗುಳ್ಳೆ ಥರ ಬರ್ತಾಯಿದೆ ನೋಡಿರಿ. ಈ ಥರ ನಮಗೆ ಹಿಟ್ಟು ಈ ಥರ ಹದವಾಗಿ ಬಂದರೆ ನಮಗೆ ಚೆನ್ನಾಗಿ ದೋಸೆ ಬರ್ತದಂತ್ರಿ. ಈಗ ನಾವು ಈ ಥರ ಕಲಸ್ದಾಗೆ ನೋಡಿರಿ, ನಮಗೆ ಈ ಥರ ಹಿಟ್ಟಿನ ಮೇಲೆ ನಾವು ಈ ಥರ ತೊಗೊಂಡಾಗೆ ಈ ಥರ ಬರ್ಬೇಕು ನೋಡಿರಿ. ಅಂದರೆ ನಮಗೆ ಹಿಂಗೆ ಈ ಥರ ಮಾರ್ಕ್ ಈ ಥರ ಬೀಳಬೇಕು. ಅಂದರೆ ನಮಗಿದು ಸರಿಯಾದಂತಾಗಿದೆ, ಹಿಟ್ಟು ಹದವಾಗಿದೆ ಅಂಥೇಳಿ ಗೊತ್ತಾಗುತ್ತೆ ರೀ. ಹಾಗಾಗಿ ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಮುಚ್ಚಿಡ್ಬೇಕ್ರಿ. ಇವಾಗ ನಮ್ಮದು ಹತ್ತು ನಿಮಿಷ ಆಗಿದೆ ರೀ. ನಾವು ಹಿಟ್ಟು ರುಬ್ಬಿಟ್ಟು ಇಲ್ಲಿ ನಾನು ತವಾವನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಚೂರು ಸ್ವಲ್ಪನೇ ಆಯಿಲು ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಬೇಕ್ರಿ. ಇದು ತವಾ ನೋಡಿರಿ ಚೆನ್ನಾಗಿ ಕಾಯಿಸ್ಬೇಕು. ಅರ್ಧಂಬರ್ಧ ಕಾಯಿಸಿದ್ರೆ ನಮಗೆ ದೋಸೆ ಚೆನ್ನಾಗಿ ಬರೋದಿಲ್ಲ. ಇವಾಗ ನೋಡ್ಬೋದು ರೀ, ನಮ್ಮದು ತವಾ ಚೆನ್ನಾಗಿ ಬಿಸಿ ಆಗಿದೆ. ಈ ಟೈಮ್ನಲ್ಲೇ ನಾವು ಇವಾಗ ಅದನ್ನು ಸ್ಪ್ರೆಡ್ ಮಾಡ್ತಾ ಹೋದರೆ ನಮಗೆ ಚೆನ್ನಾಗಿದು ಅಂದರೆ ಸ್ವಲ್ಪನೇ ಅದು ಬಿಸಿ ತಾಗುತ್ತೆ ನೋಡಿರಿ. ಆವಾಗ ನಮಗೆ ದೋಸೆ ಸ್ವಲ್ಪ ಬೆಂದಂಗೆ ಆಗುತ್ತೆ. ಇವಾಗ ಅದು ದೋಸೆ ರೆಡಿಯಾಗಿದೆ. ಇದನ್ನು ನಾವು ಈ ಥರನ ಮಡಿಸ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿ ಒಂದು ಒಳ್ಳೆ ಒಂದು ನೀರು ದೋಸೆ ನೋಡ್ಬೋದು. ಒಡೆಯೋದಿಲ್ಲ, ಹರಿಯೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು ದೋಸೆ. ಮತ್ತು ಇದಕ್ಕೆ ನೋಡಿರಿ ಒಂದು ಗಟ್ಟಿ ಅಂದರೆ ಹೋಟೆಲ್ನಲ್ಲಿ ಯಾವ ಥರ ಮಾಡ್ತಾರೆ ಸಾಂಬಾರು ಮನೆಯಲ್ಲೇ ಮಾಡಿದ್ದೇವೆ ರೀ. ಅದು ಇದೊಂದು ಸಾಂಬಾರು ಮತ್ತು ಚಟ್ನಿ ಪುಡಿ. ಈಗ ಬೇಸಿಗೆ ಟೈಮ್ನಲ್ಲಿ ಊಟ ಸೇರೋದಿಲ್ಲ ಚೆನ್ನಾಗಿ, ಆ ಥರ ಇದ್ದಾಗೆ ಈ ಥರ ಮಾಡ್ಕೊಂಡ್ರೆ ತುಂಬ ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ಈ ಚಟ್ನಿ ಪುಡಿ ನಾನು ರೆಸಿಪಿ ಹಾಕಿದ್ದೇನೆ. ಇದು ಸಾಂಬಾರೊಂದು ಆ ರೆಸಿಪಿ ಹಾಕಿಲ್ಲ, ಅಂದರೆ ಟೊಮೆಟೊ ಈರುಳ್ಳಿ ಹಾಕಿ ಸಾಂಬಾರನ್ನು ಮಾಡಿದ್ದೇನೆ ರೀ. ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಅಂದರೆ ಇದು ಸಾಂಬಾರೊಂದು ಆ ರೆಸಿಪಿ ಹಾಕಿಲ್ಲ, ಅಂದರೆ ಟೊಮೆಟೊ ಈರುಳ್ಳಿ ಹಾಕಿ ಸಾಂಬಾರನ್ನು ಮಾಡಿದ್ದೇನೆ ರೀ. ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.